ನಾವಿವಾಗ ಜ್ಯೂಸ್ ಮಾಡ್ತಾ ಇದೀವಿ.
ನಾವಿವಾಗ ಜ್ಯೂಸ್ ಮಾಡ್ತಿದ್ದೀವಿ.
ಏನು ಹಣ್ಣಿದು?
ಕರ್ಬೂಜ.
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 ತರ್ಬೂಜ ಅಲ್ಲಮ್ಮ, ಕರ್ಬೂಜ. ಇವತ್ತು second vlog. Actually ತುಂಬ ತಲೆನೋವು ಅಂತ ಇರೋ ಬರೋ ಎಣ್ಣೆ ಎಲ್ಲ ತುಂಬ ಮೆತ್ಕೊಬಿಟ್ಟಿದ್ದೀನಿ. ಅದಕ್ಕೆ ಮುಖದ ಮೇಲೆಲ್ಲ ಬರೀ ಎಣ್ಣೆ ಎಣ್ಣೆ ಆಗಿಬಿಟ್ಟೈತೆ. ಸೊ ಒಂದು ಕೊರಿಯರ್ ಇತ್ತು, ಅದು ವಾರ್ನಿಷ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಇದು ಇಯರಿಂಗ್ಸು 5 ಜೊತೆ ಹೇಳಿದರು, ಅದಕ್ಕೋಸ್ಕರ ವಾರ್ನಿಷ್ ಮಾಡಿ ಇಟ್ಟಿದ್ದೀನಿ. ಸ್ವಲ್ಪ ಡ್ರೈ ಆದಮೇಲೆ ಕೊರಿಯರಾಗಿ ಹಾಕ್ಬೇಕು ಇವತ್ತು.
ನನ್ನ ಲೈಫ್ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಎಲ್ಲ ಚಿಕ್ಕ ಚಿಕ್ಕ ಇಯರಿಂಗ್ಸೇನೆ,
ನಾನು ಯಾಕೆ ಈ ಥರ ಇದ್ದೀನಿ, ವೀಲ್ ಚೇರೆಲ್ಲ ಇದ್ದು ನನ್ನ ಲೈಫ್ನ ನಾನು ಯಾಕೆ ಈ ಥರ ಲೀಡ್ ಮಾಡ್ತಾ ಇದ್ದೀನಿ ಅನ್ನೋದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತಾ ಇದ್ದೀನಿ.
ಬಟ್ ಡಿಫ್ರೆಂಟ್ ಆಗಿದೆ ಚಿಕ್ಕ ಚಿಕ್ಕಿರೋದ್ರಿಂದ. ಏ ತಿನ್ನೋ ಬಿಸ್ಕೆಟು, ಓಯ್ ತಿನ್ನು. ಕಣ್ಣು ಬ್ಲಡ್ ಬತ್ತಾಯ್ತಾ? ಬೆಳಗ್ಗೆ ಹೊತ್ತು ಡೈಲಿ ನಾನು ಒಂದು 20 ನಿಮಿಷ ಬಿಸಿಲು ಕಾಯಿಸ್ತೀನಿ ಆ ಗಾಯಕ್ಕೆ. ಯಾಕಂದರೆ ಆ ಗಾಯ ವಾಸಿನೇ ಆಗ್ತಿಲ್ಲ, 7 ಮಂತ್ ಆಯಿತು, ಆದರೂ ಇನ್ನೂ ವಾಸಿ ಆಗಿಲ್ಲ. ಸೊ ಅದಕ್ಕೆ ಬಿಸಿಲಿಗೆ ಬಿಡ್ತಾ ಇರೋದ್ರಿಂದ ಸ್ವಲ್ಪ ಗಾಯ ವಾಸಿಗೆ ಬರ್ತಾ ಇದೆ ಇವಾಗ. ಇದು ಮೊದಲೇ ಪ್ಯಾಕಿಂಗ್ ಮಾಡಿದ್ದೆ, ಸ್ಟಾಲ್ ಹಾಕೋ ಟೈಮಲ್ಲಿ ಇದೊಂದಿತ್ತು. ಮತ್ತು ಇನ್ನೂ 4 ಟೋಟಲ್ ಸೇರಿ 5 ನಾನಿವತ್ತು ಕೊರಿಯರ್ ಮಾಡಬೇಕು. ಹೇಳು ಹಸುಗೆ, ಇರು ನಾನು ಬಿಸ್ಕೆಟ್ ತರ್ತೀನಿ ಅಲ್ಲಿ ಅಂತ ಹೇಳು. ಏ ಹೇಳು ಹೇಳು, ಎಲ್ಲೋಯ್ತು ಹಸು?
ಹೋಯ್ತು.
ಏ ನೋಡು ನೋಡು, ಅಮ್ಮ ಅಂತ ಕರಿ, ಅಮ್ಮ ನಿಂತ್ಕೊ ಬರ್ತೀನಿ ಅಂತ ಹೇಳು. ಹೋಗ ಒಂದು ಬಿಸ್ಕೆಟ್ ಕೊಡೋಕೆ ಬೇಗ, ಅಲ್ಲೈತೆ ಹೋಗು ಇದರಲ್ಲಿ ಕೊಡೋಕೆ ಬೇಗ.
ನೀನು ಹೋಗು.
ಇರುವೆ ಎತ್ಕೊತೈತೆ ಅಲ್ಲಿ, ನಾಯಿಗೆ ಹಾಕಿರೋ ವೇಸ್ಟ್ ಆಗ್ತೈತೆ. ಓಡೋಕೆ ಬೇಗ, ನಿಲ್ಲಲ್ಲ ಅದು. ಬೇಗ ಬೇಗ ತಗೊಂಡೋಗು. ಕರಿಗೆ ಕೊಡು. ಕರು ಬಂತು ನೋಡು, ಕರು. ಅದು ಸೌಂಡೇ ಗೊತ್ತಾಗ್ಬಿಡುತ್ತೆ ನೋಡು. ಕೊಡು ಕೊಡು, ಕರಿಗೊಂದು ಹಸಿಗೊಂದು ಕೊಡು. ಹಸು ಬೇಡ, ಕರಿ ಕೊಡ್ಬಾ ಪೂರ್ವಿ. ಎಲ್ಲೈತೆ ಕರ? ಹೋಗ್ಬಿಡ್ತಾ?
ಅಲ್ಲ ಐತೆ, ಕಾಣಿಸ್ತಾ ಇಲ್ಲ,
ಎಲ್ಲೈತೆ ನೋಡು, ಕಾಣ್ತೈತಾ?
ಕಾಣ್ತಾ ಇಲ್ಲ.
ಹಾಕ್ಬಿಡ್ತಾ? ಖುಷಿ ಆಯ್ತು ಅದು ಕೊಟ್ಟಿದ್ಕೆ. ನೆನ್ನೆ ಇಟ್ಟಿದ್ದೆಪ್ಪ ಚಪಾತಿ ಗೋರಿಕಾಯಿ ಪಲ್ಯ ಎಲ್ಲನೂ, ಹಸು ಬಂದಿಲ್ಲ ನೆನ್ನೆ, ವೇಸ್ಟ್ ಆಯಿತು, ಸುಮ್ಮನೆ ಡಸ್ಟ್ಬಿನ್ಗೆ ಎಸ್ದೆ. ಇಟ್ಟಿದ್ದ ದಿನ ಬರಲ್ಲ ಅದು, ಇಡದೇ ಇರೋ ದಿನ ಬರುತ್ತೆ. ಹೆಂಗೆ ಎಸಿಬಾರ್ದು ಹಂಗೆ ಊಟ ಬಿಡೋದು ಕಲ್ತ್ಕೊಂಡಿರೋಕ್ಕೆ ಚಪ್ಪಾಳೆ ಹೊಡಿಬೇಕಾ? ಹೇಳದ್ನ ಆವಾಗಲೇ ಹೇಳ್ದಲ್ಲ, ಅದೇ ಥರ ಹೇಳು.
ಊಟ ಇಲ್ಲ ಕಲ್ತ್ಕೊಂಡ್ರೆ ಚಪ್ಪಾಳೆ ಹೊಡಿದು.
ಚಪ್ಪಾಳೆ ಹೊಡಿಬೇಕಾ? ವೀಡಿಯೋ ನೋಡೋರೆಲ್ಲ ಚಪ್ಪಾಳೆ ಹೊಡಿತಾರೆ ಬಿಡು. ಕೈ ಮೇಲೆ ಎತ್ತದ್ ಕಲ್ತ್ಕೋಬೇಕು ತಾನೇ ನೀನು? ನೀನು ಫಸ್ಟ್ ಬಂದಾಗ ಹೆಂಗಿತ್ತು ಬುಗುರಿ? ಎಷ್ಟು ದಿನ ಆದ್ಮೇಲೆ ಕಲ್ತೆ ಹೇಳು?
ನಾನು ಫಸ್ಟ್ ಟೈಮ್ ಕಲಿತಾ ಇದ್ದೀನಿ.
ಇದು ಎಷ್ಟನೇ ಬುಗ್ರಿ ಹೇಳು ಫಸ್ಟು. ಇದು ಎಷ್ಟನೇ ಬುಗ್ರಿ ತಗೊಂಡಿದ್ದೀನಿ?
ನಾಲ್ಕು.
ನಾಲ್ಕನೇ ಬುಗ್ರಿ. ನಾಲ್ಕನೇ ಬುಗ್ರಿಗೆ ಆಡ್ಸೋದು ಕಲ್ತಾ? ಖುಷಿ ಆಯ್ತಾ?
ಎಲ್ಲ ನಾನು ಎರಡನೇ ಬುಗ್ರಿಲ್ಲ ಕಲ್ತ್ಕೊಂಡಿದ್ದು.
ಎರಡನೇ ಬುಗ್ರಿಲ್ಲ ಕಲ್ತ್ಬಿಟ್ಟಾ?
ಹಾಂ, ಹಿಂಗೆ.
ಇವಾಗ ಉಲ್ಟಾ ಮಾಡೋದು ಕಲ್ತಿದ್ಯಾ? ಉಲ್ಟಾ ಬಿಡೋದು ಕಲ್ತಿದ್ಯಾ?
ಹಾಂ,
ಹಾಂ ಬಿಡು, ಇನ್ನೊಂದ್ಸರಿ ಬಿಡು. ಇದು ಉಲ್ಟಾನಾ? ಇರು, ನಿಧಾನಕ್ಕೆ ನಿಧಾನಕ್ಕೆ ಬಿಡಬೇಕು. ಅಂತೂ ಇಂತೂ ಬುಗ್ರಿ ಆಡ್ಸೋದು ಕಲ್ತ್ಬಿಟ್ಟಲ್ಲ.
ಎರಡನೇ ಬುಗ್ರಿಲಿ ಈ ಥರ ಹಿಡ್ಕೊಂಡು ಬಿಡೋದು ಕಲ್ತ್ಕೊಂಡಿದ್ದೆ.
ಹಾಂ ಹಾಂ, ಯಾವ ಥರ?
ಈ ಥರ ಹಿಡ್ಕೊಳ್ಳೋದು ಕಲ್ತ್ಕೊಂಡಿದ್ದೆ ಎರಡನೇ ಬುಗ್ರಿಲಿ. ಮೂರನೇ ಬುಗ್ರಿಲಿ ಈ ಥರ,
ಹ್ಞೂ,
ಆಮೇಲೆ ನಾಲ್ಕನೇ ಬುಗ್ರಿಲಿ ಉಲ್ಟಾ
ಉಲ್ಟಾ ಮಾಡೋದು ಕಲ್ತ್ಬಿಟ್ಟಾ? ಮತ್ತು ಇನ್ಯಾವ ಥರ ಕಲಿಬೇಕಿನ್ನು?
ಅಷ್ಟೇ.
ಅಷ್ಟೇನಾ?
ಇನ್ನು ಕೈ ಮೇಲೆ ಬಿಟ್ಕೊಳ್ಳೋದು ಆಕಾಶ ಬುಗ್ರಿ.
ಕೈ ಮೇಲೆ ಬಿಟ್ಕೊಳ್ಳೋದು ಕಲಿಬೇಕಾ ನೆಕ್ಸ್ಟು?
ಆಮೇಲೆ ಆಕಾಶ ಬುಗ್ರಿ
ಆಕಾಶ್ ಬುಗ್ರಿ ನೆಕ್ಸ್ಟು. ಹ್ಞೂ ಸರಿ ಸರಿ.
ನೆಕ್ಸ್ಟ್ ಅಷ್ಟೇ.
ಇದು ನೋಡು, ಬಿಸ್ಕೆಟ್ ಎಲ್ಲ ಕೊಟ್ಬಿಟ್ಟಾ? ಹಾಂ,
ಹ್ಞೂ,
ಬಿಸಿಲಲ್ಲಿ ಕೊರಿಯರ್ ಮಾಡಿ ಬಂದು ಐಸ್ ಕ್ರೀಮ್ ತಿಂತಾ ಇರೋದು.
ನಾನೇ ಮಮ್ಮಿ ಕರ್ಕೊಂಡೋಗ್ತಿರ್ತಾನೆ
ನನಗೆ ಯಾಕಾಯ್ತು ಇದು ಅಂತನಾ?
ಹ್ಞೂ
ಈಗ ಆಗ್ಬಿಟ್ಟದೆ, ಏನಾದರೂ ಸರಿ ಮಾಡೋಕ್ಕಾಗ್ತದಾ?
ಹ್ಞೂ ಹ್ಞೂ
ಮಾಡ್ತಿದ್ಯಾ? ಎಲ್ಲ ನಾನೇ ಕಾಣ್ತಾ ಇಲ್ಲ.
ನೀನು ಕಾನ್ಸಲ್ ಮಾಡೋಕ್ಕೆ ನಮ್ಮ ಮುಂದೆ ಆ ಕಡೆ.
ಏನು ನನ್ನ ಬುಲ್ಡೆ ಮೇಲೆ ಇಕ್ಕಿದ್ಯಾ?
Fresh super.
Juice ಮಾಡ್ತಾ ಇದ್ದೀನಿ ಈಗ.
ಹೌದಾ?
ಹೌದು. ಏನ್ ತೋರಿಸ್ತಾ ಇದೆಯಾ? ಅದು ಸರಿ, ಬ್ಯಾಕ್ ಕ್ಯಾಮ್ರಾದಲ್ಲಿ ಯಾರೋ ತೋರಿಸ್ತಾರ, ಫ್ರಂಟ್ ಕ್ಯಾಮ್ರಾದಲ್ಲಿ ತೋರಿಸ್ಬೇಕು.
ಫ್ರೆಶ್
ಮುಖ ಕಾಣೋದ್ ಬೇಡವಾ? ಏ ಹೋಗಪ್ಪ, ನೀನ್ ಸರಿಗಿಲ್ಲ.
ಆಯ್ತಪ್ಪ. ನೋಡಿ ಮಮ್ಮಿ ಏನು ಮಾಡ್ತಾ ಐತೆ.
ಏನ್ ಮಾಡ್ತೈತೆ? ಏನ್ ಹಣ್ಣಿದು?
ಏನಪ್ಪ, ತರ್ಬೂಜ.
ತರ್ಬೂಜ ಅಲ್ಲ ಕಣೋ, ಕರ್ಬೂಜ. ತರ್ಬೂಜ ಅಲ್ಲಮ್ಮ, ಕರ್ಬೂಜ. ನಾವಿವಾಗ ಜ್ಯೂಸ್ ಮಾಡ್ತಾ ಇದೀವಿ.
ನಾವು ಯಾವಾಗ ಜ್ಯೂಸ್ ಮಾಡ್ತೀವಿ.
ಏನ್ ಹಣ್ಣಿದು?
ತರ್ಬೂಜ.
ಕರ್ಬೂಜ.
ತರ್ಬೂಜ.
ತರ್ಬೂಜ ಅಲ್ಲಮ್ಮ, ಕರ್ಬೂಜ. ಕರ್ಬೂಜ ಹಣ್ಣು.
ತರ್ಬೂಜ ಹಣ್ಣು.
ಹ್ಮ್, ಇವಾಗ ರುಬ್ಬೋಣ,
ಆಯ್ತು, ರುಬ್ಬನ.
ರುಬ್ಬು ಬಾ. ಏ ಬಿದ್ದೋಗ್ಬಿಡ್ತೀವಿ.
ರುಬ್ತಾ ಇದೀನಿ ನೋಡು.
ಏ ಹಂಗೆಲ್ಲ ಮಾಡಬಾರ್ದಮ್ಮ.
ಮತ್ತೆ ಇನ್ನೇನು ರುಬ್ಬು ಅಂದಲ್ಲ, ಅದಕ್ಕೆ ರುಬ್ದೆ.
ನಾನು ಹೇಳಿದ್ ಮಿಕ್ಸಿಲಿ ರುಬ್ಬೋದು. ಬಾ ಬಾ ನೀನು, ಆಮೇಲೆ ಸಿಗು ನಿನಗೆ, ರುಬ್ತೀನಿ ಹಾಕೊಂಡು ನಿನಗೆ.
ಏ ಬ್ರೇಕ್ ಹಾಕು, ಬ್ರೇಕ್ ಹಾಕು.
ಆಮೇಲೆ ರುಬ್ತೀನಿ ಇರು.
ರುಬ್ಬಿ ಒಂದು
ಇವಾಗ ವೀಡಿಯೋ ಮಾಡ್ತಾ ಇದೀನಲ್ಲ, ರುಬ್ಬಕ್ಕಾಗಲ್ಲ. ವಿಡಿಯೋ ಆಫ್ ಮಾಡಾದ್ಮೇಲೆ ರುಬ್ತೀನಿ ಹೆಂಗೆ ಅಂತ.
ನೀನು ಅದು ಹೆಂಗ ಈಗ ರುಬ್ಬಲ್ಲ ನನಗೆ.
ಹಂಗೆಲ್ಲ ಹತ್ಬಾರ್ದು, ಬಿದ್ದೋಯ್ತ್ಯಾ?
ನಾನು ಬಿದ್ದವಲ್ಲ, ನೀನು.
ಇನ್ಯಾರು ಬಿದ್ದೋಗೋದು?
ನಾನು ಹೆಂಗ ಆ ಕಡೆ ಕೆಳಗಡೆ.
ಏ ಬಿಸಿ ಹಾಲಿದು ಕಾಲ್ ಮೇಲೆ ಚೆಲ್ಬಿಡುತ್ತೆ ಇರು.
First is for the ವೀಸ್.
ಏನ್ ಮಾಡ್ತಾ ಇದೀಯಾ?
ನಿಂತ್ಕೊಂಡಿದ್ದೀನಿ ನೀನು ತಬಲಾ ಬರ್ಸಕ್ಕೆ.
ಅಲ್ಲಿ ಯಾಕೆ ನಿಂತಿದೀಯ ಹೇಳು? ನಾನು ಇನ್ನ ತಬ್ಲ ಬರ್ತೀನಿ ಇರು ಸ್ವಲ್ಪ. ಎಲ್ಲಿ ಇದು ಕ್ಯಾಪು?
ಗೊತ್ತಾದ್ ನೋಡಿ, ಹಂಗೆ ಸ್ಪೈಡರ್ ಮ್ಯಾನ್ ಥರ ಚಾಪ ಚಾಪ ಚಿಪಿ ಚಿಪಿ ಚುಪಿ
ಏ ಸುಮ್ಮನೆ ಇರು,
ಹತ್ತಾ ಇದೀನಿ ನೀನು ಸ್ಪೈಡರ್ ಮ್ಯಾನ್ ಥರ.
ನೀನು ಸ್ಪೈಡರ್ ಮ್ಯಾನ್ ಹತ್ತದಿಲ್ಲಿರು.
ನಿಲ್ಸು ಮಮ್ಮಿ, ಜ್ಯೂಸ್ ಆಗೋಯ್ತು.
ಯಾಕೆ ಮಮ್ಮಿ ಇನ್ನೂ ಜ್ಯೂಸ್ ಆಗಿಲ್ಲ?
ಏನು
ಜ್ಯೂಸ್ ಇವಾಗ ಆಗಿದೆ
ಆಗಿಲ್ಲ ಆಗಿಲ್ಲ.
ಆಗಿದೆ. ಏ ಸುಮ್ಮನೆ ಇರು.
ಸ್ಪೈಡರ್
ಸ್ಪೈಡರ್ ಮ್ಯಾನ್ ಇಲ್ಲಿ ಇಡೀ ಕೆಳಗಡೆ ಬಿದ್ದೋಗ್ಬಿಡ್ತೀಯಾ?
ಇದ್ರಾಗ ನಿಂತಾನೆ ಬ್ಯಾಂಡೇಜ್ ಎಲ್ಲ ಮಾಡೋದು.
ಹ್ಞೂ ನಾನು ಬ್ಯಾಂಡೇಜ್ ಮಾಡ್ತೀನಿ ಕಣಪ್ಪ, ನೀನು ಬಿದ್ದು ಬಿದ್ದು ಬಾ. ಇವಾಗ ಆಗಲೇ ಕಾಲೆಲ್ಲ ಗಾಯ ಮಾಡ್ಕೊಂಡೆ ಸಾಲದಾಗೈತೆ, ಇನ್ನೊಂಚೂರು ಬಿದ್ದು ಬಂದು ಇಲ್ಲಿ ಏನಾರು ಬೀಳ್ಸು, ಆಮೇಲೆ ನಾನು ನಿನ್ ಬೀಳಿಸ್ತೀನಿ.
ನಾನು ಬೀಳಿಸಿ ಒಂದು ಫಸ್ಟ್ is super ಚುಪ್ಪರ್. ಏನ್ ಮಮ್ಮಿ ಹಿಂಗ್ ಬತ್ತ?
ಜ್ಯೂಸ್ ಸಕ್ಕರೆ ಬೇರೆ ಕಮ್ಮಿ ಐತಲ್ಲ,
ಇವಕ್ಕಂತೂ ಮಜ್ಜಾನೇ ಬೇರೆ.
ಯಾಕೆ?
ಏಕೆಂದ್ರೆ ನಾನು ತಿಂಡಿ ತಿನ್ನುವುದು.
ಎಂತ ತಿಂಡಿ?
ಎಂತ ತಿಂಡಿ ಅಂದ್ರೆ ಒಂತ ತಿಂಡಿ.
ಹಾಲು ಐಸ್ ಕ್ರೀಮ್ ತಂದು ಕೊಟ್ಟಿದ್ದೆ ನಾನು, ಇನ್ನೇ ನಿನ್ನ ತಿಂಡಿ ತಿಂಡಿ ಕತೆ ಮುಗೀತು.
ಇನ್ನ 30. ಹಾ, ಬೂಮ್ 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 ಬೂಮ್.
ಸುಮ್ಮನೆ ಇರು.
ಕೈ ಏಟಾಗೈತಲ್ಲಿ ಹುಷಾರು, ಭುಜದ ಮೇಲೆ ಕೈ ಕೂದ ಮೇಲೆ ಅಷ್ಟೇ.
ಖತಮ್, ಬೈ ಬೈ ಟಾಟಾ.
ಖತಮ್ ಬಾಯ್ ಬಾಯ್ ಟಾಟಾ. ನಾನು ಮಾಡ್ತೀನಿ ಆಮೇಲೆ ಖತಮ್ ಬಾಯ್ ಬಾಯ್ ಟಾಟಾ ಅಂತ.
ಏನ್ ಮಮ್ಮಿ ಸೈಡಲ್ಲಿ ಕಟ್ ಮಾಡ್ಬಿಟ್ಟೆ
ಏನ
ಅದನ್ನ?
ಸೈಡಲ್ಲೆಲ್ಲ ಕಟ್ ಮಾಡಿದ್ದೀನಿ, ಈ ಥರ ಪೀಸ್ಗಳು ಮಾಡಿಬಿಟ್ಟು ಫ್ರೂಟ್ನ ಕಟ್ ಮಾಡಿಬಿಟ್ಟು ಆಮೇಲೆ ರುಬ್ಬಕ್ಕೆ ಹಾಕ್ಬೇಕಲ್ಲ.
ಅದನ್ನ ಇಂಗ್ಲೀಷಲ್ಲಿ ಹೇಳ್ಬಾರ್ದು, ಕನ್ನಡದಲ್ಲಿ ಹೇಳ್ಬೇಕು.
ಅಯ್ಯೋ ನನ್ನ ಮಗನೇ, ಹೆಂಗೆ ಕನ್ನಡದಲ್ಲಿ ಹೇಳ್ಬೇಕು ಹೇಳೋ ಒಂಚೂರು.
ಫ್ರೂಟ್ನ ಹಣ್ಣಂತಾರೆ ಕನ್ನಡದಲ್ಲಿ.
ಓಹೋ ಹೌದೌದು, ನನ್ಗೆ ಗೊತ್ತೇ ಇರಲಿಲ್ಲ ಹಣ್ಣು ಅಂತಾರೆ ಅಂತ ಗೊತ್ತಿರಲಿಲ್ಲ.
ಯಾಕೆ ನನ್ನ ಡೈಲಾಗ್ ಅದು?
ಸರಿ.